ದಿಢೀರಂತ ಡಿಸಿಎಂ DK Shivakumar ಅವರು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಪುಣೆಯಿಂದ ನೇರವಾಗಿ ದೆಹಲಿಗೆ ಪ್ರಯಾಣ ಬೆಳೆಸಿರೋದು ಡಿಸಿಎಂ DK Shivakumar. ನಿನ್ನೆ ಶಿರಡಿಗೆ ಹೋಗಿದ್ದಂತ DK Shivakumar ಅವರು ಈಗ ಪುಣೆಯಿಂದ ನೇರವಾಗಿ ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಯಾತಕ್ಕಾಗಿ, ಏನ್ ವಿಚಾರ ಮಾತನಾಡೋದಕ್ಕೆ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಸಾಯಿಬಾಬಾ ದರ್ಶನದ ನಂತರ ಪುಣೆಗೆ ಭೇಟಿ ಕೊಟ್ಟಿದ್ರು. ಅಲ್ಲಿಂದ ನೇರವಾಗಿ ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಕುತೂಹಲ ಮೂಡಿಸಿದೆ DK Shivakumar ಅವರ ದೆಹಲಿ ಭೇಟಿ. DK Shivakumar ಅವರಿಗೆ ಬನ್ನಿ ಅಂತ ವರಿಷ್ಠರು ಬುಲಾವ್ ಕೊಟ್ಟಿದ್ರಾ ಅಥವಾ DK Shivakumar ಅವರೇ ಏನಾದ್ರೂ ವಿಚಾರವನ್ನ ಮಾತನಾಡೋದಕ್ಕೆ ಅಂತೇಳಿ ದೆಹಲಿ ವರಿಷ್ಠರನ್ನ ಭೇಟಿಯಾಗೋದಕ್ಕೆ ಅಂತ ಹೋಗ್ತಾ ಇದ್ದಾರೆ? ಸಾಕಷ್ಟು ಕುತೂಹಲಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಉಪಮುಖ್ಯಮಂತ್ರಿ DK Shivakumar ಅವರ ದೆಹಲಿ ಪ್ರಯಾಣ. ಸಾಯಿಬಾಬಾ ದರ್ಶನದ ನಂತರ ಪುಣೆಗೆ ಭೇಟಿ ಕೊಟ್ಟರು. ಪುಣೆಯಿಂದ ನೇರವಾಗಿ ವಾಪಸ್ ಬೆಂಗಳೂರಿಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಅವರು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಯಾತಕ್ಕಾಗಿ, ಯಾರನ್ನ ಭೇಟಿ ಮಾಡೋದಕ್ಕಾಗಿ, ಇವರಾಗೆ ಹೋಗ್ತಾ ಇದ್ದಾರಾ ಅಥವಾ ಇವರನ್ನ ಕರೆಸ್ಕೊಳ್ತಾ ಇದ್ದಾರಾ ಅಂತ. ನಾನು ಖಾಸಗಿ ಕಾರ್ಯಕ್ರಮ ನಿಮಿತ್ತ ಶಿರಡಿ ಮತ್ತಿತರ ಕಡೆ ಭೇಟಿ ನೀಡಿದ್ದೀನಿ. ಆದ್ರೆ ಕೆಲವು ಟಿವಿ ಚಾನೆಲ್ ಮತ್ತಿತರ ಮಾಧ್ಯಮಗಳಲ್ಲಿ ಹೈಕಮಾಂಡ್ ಬುಲಾವ್ ಮೇರೆಗೆ ದಿಲ್ಲಿಗೆ ತೆರಳಿದ್ದೇನೆ ಅಂತ ವರದಿ ಆಗಿರೋದು ಸಂಪೂರ್ಣ ಸತ್ಯಕ್ಕೆ ದೂರವಾದ ವಿಚಾರ. ನನ್ನ ಖಾಸಗಿ ಕಾರ್ಯಕ್ರಮಗಳಿಗೆ ರಾಜಕೀಯಕ್ಕೆ ಒಂದಕ್ಕೊಂದು ಹೋಲಿಕೆ ಅಥವಾ ಬೆರೆಸೋದು ಬೇಡ ಅಂತೇಳಿ. ಕಾರ್ಯಕ್ರಮಗಳಿಗೆ ಅಂದ್ರೆ ರಾಜಕೀಯ ಬಣ್ಣ ಹಚ್ಚೋದು ಬೇಡ, ನನ್ನ ಖಾಸಗಿ ಕಾರ್ಯಕ್ರಮಗಳ ನಿಮಿತ್ತ ನಾನು ಹೋಗಿದ್ದೀನಿ, ರಾಜಕೀಯ ಬಣ್ಣ ಹಚ್ಚಬೇಡಿ ಅಂತ DK Shivakumar ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಬಟ್ ಅವರು ದೆಹಲಿಗೆ ಹೋಗಿರೋದಲ್ವಾ, ಹಾಗಾಗಿ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ನಿಜಕ್ಕೂ ಕೂಡ ದೆಹಲಿಯಲ್ಲಿ ಏನು ಖಾಸಗಿ ಕಾರ್ಯಕ್ರಮ ಅಥವಾ ಖಾಸಗಿ ವಿಚಾರ ಅಥವಾ ವಿಷಯಗಳಿಗೆ ಏನಿರುತ್ತೆ ಅಂತಂದ್ರೆ, ಪುಣೆಗೆ ಹೋಗಿದ್ದಾಗ್ಲಿ ಅಥವಾ ಶಿರಡಿಗೆ ಹೋಗಿದ್ದಾಗ್ಲಿ ದೇವರ ದರ್ಶನಕ್ಕೆ ಹೋಗಿದ್ರು ಅಂತ ಹೇಳ್ಬೋದು. ಬಟ್ ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬರದೆ ದೆಹಲಿಗೆ ಹೋಗ್ತಾ ಇರೋದು ಕುತೂಹಲವನ್ನ ಕೆರಳಿಸ್ತಾ ಇದೆ. ದೆಹಲಿಯಿಂದ ಬುಲಾವ್ ಬಂದಿಲ್ಲ ಅಂತ ಅಂದ್ರೆ ಅಥವಾ ವರಿಷ್ಠರು ಬುಲಾವ್ ಕೊಟ್ಟಿಲ್ಲ ಅಂತ ಅಂದ್ರೆ, ಹೈಕಮಾಂಡ್ ಕರ್ಸ್ಕೊಂಡಿಲ್ಲ ಅಂತ ಅಂದ್ರೆ DK Shivakumar ಅವರು ದೆಹಲಿಗೆ ಹೋಗಿರೋದು ಯಾಕೆ, ಯಾವ ವಿಚಾರಕ್ಕೋಸ್ಕರ, ಯಾವ ಕಾರ್ಯಕ್ರಮದ ನಿಮಿತ್ತ ಹೋಗಿದ್ದಾರೆ ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಕೂಡ ಇದೆ. ಯಾಕಂದ್ರೆ D C M D K Shivakumar ಅವರು ಮುಂದಿನ ಸಿ ಎಂ ಆಗಬೇಕು ಅಂತ ಆಕಾಂಕ್ಷಿ ಆಗಿರುವಂಥವ್ರು, ಇದೇ ಅವಧಿಯಲ್ಲೇ ಆಗಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಮೊನ್ನೆ ಸಿದ್ದರಾಮಯ್ಯನವರು ಹಾಗೂ D C M D K Shivakumar ಅವರು ಇಬ್ಬರು ದೆಹಲಿಗೆ ಹೋಗಿ ಬಂದ ನಂತರ ಸಿ ಎಂ ಸಿದ್ದರಾಮಯ್ಯನವರು ನಾನೇ ಪೂರ್ಣಾವಧಿ ಸಿ ಎಂ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಸಿಎಂ ಬದಲಾವಣೆ ವಿಚಾರಣೆ ಬರೋದಿಲ್ಲ ಅಂತ. ಹಾಗಾಗಿ DK Shivakumar ಅವರಿಗೆ ಎಷ್ಟೇ ಸಿಎಂ ಆಗಬೇಕು ಅನ್ನುವಂಥ ಆಸೆ ಇದ್ರೂ ಕೂಡ ಸಿದ್ದರಾಮಯ್ಯನವರ ಹೇಳಿಕೆಯನ್ನ, ಈಗ ಅವ್ರು ಸಿಎಂ ಆಗಿರೋದ್ರಿಂದ ಹೇಳಿಕೆಯನ್ನ ಮೀರಿ ಇವ್ರು ಯಾವುದೇ ಸ್ಟೇಟ್ಮೆಂಟ್ ಕೊಡುವಂತಿಲ್ಲ. ಸರಿ ಆಯ್ತು, ಹೈಕಮಾಂಡ್ ಹೆಂಗೆ ಹೇಳುತ್ತೋ ಹಂಗೆ ನಾನು ಕೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಬೆಂಬಲ ಕೊಡಬೇಕು ಅಂತ ಹೇಳಿದ್ದಾರೆ, ಪಕ್ಷಕ್ಕೆ ಬದ್ಧವಾಗಿದ್ದೇನೆ ಅಂತೇಳಿ DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ ನಿಜ. ಬಟ್ ರಾಜಕಾರಣ ಅಂತ ಬಂದಾಗ ನಗ್ನಗ್ತಾ ಹೇಳಿಕೆ ಕೊಟ್ಟರು ಅಂದಾಕ್ಷಣ ಅವ್ರು ಕೊಟ್ಟಂತ ಹೇಳಿಕೆಯೇ ಅವ್ರ ಮನಸ್ಸಲ್ಲಿರೋದು ಅಂತ ಒಪ್ಕೊಳ್ಳೋದಕ್ಕಾಗಲ್ಲ. ಮನಸ್ಸಲ್ಲಿ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ, ಬಟ್ ಬಹಿರಂಗವಾಗಿ ವ್ಯಕ್ತಪಡಿಸುವಂತಿಲ್ಲ. ಕಾರಣ ಪಕ್ಷದ ನೀತಿ ಶಿಸ್ತಿಗೆ ವಿರೋಧವಾಗಿ ನಡ್ಕೊಳ್ಳುವಂತಿಲ್ಲ, ಶಿಸ್ತು ಉಲ್ಲಂಘನೆ ಮಾಡುವಂತಿಲ್ಲ. ಹಂಗಾಗಿ.